ಹೇಳಿ ಗಣೇಶ.
ನಾನು ಬರಗೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಗಣೇಶ್ ಮಾತಾಡ್ತಾ ಇರೋದು. ರಾತ್ರಿ ರಾತ್ರಿ ಸುಮಾರು ಹನ್ನೆರಡರಿಂದ ಐದು ಗಂಟೆ ಬೆಳಗಿನ ಜಾವದೊಳಗೆ ನಮ್ಮ ಸರ್ವೆ ನಂಬರ್ ಒಂಬತ್ತರಲ್ಲಿ ಆರುನೂರು ಗಿಡ ಅಡಿಕೆ ಗಿಡಗಳನ್ನು ಯಾರೋ ಕಿಡಿಗೇಡಿಗಳು, ದುಷ್ಕರ್ಮಿಗಳು ಕಡಿದಿರ್ತಾರೆ. ಅದರಿಂದ ನಾವು ಇವತ್ತು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ನವರು ಬಂದಿದ್ದರು, ಈಗ ಹೋಗಿದ್ದಾರೆ. ದಯವಿಟ್ಟು ಅದ್ರ ಬಗ್ಗೆ ಎಲ್ಲರೂ ಎಲ್ಲರೂ ಸಹಕಾರ ಕೊಟ್ಟು ಅದ್ರ ಬಗ್ಗೆ ಯಾರು ಕಡ್ದಿದ್ದಾರೆ, ಯಾರು ನಾಶಗೊಳಿಸಿದ್ದಾರೆ, ಅವ್ರ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಕೇಳ್ಕೊಂತೀವಿ.
ಸರ್, ನಿಮಗೆ ಈ ಮಾಹಿತಿ ಯಾವಾಗ ಗೊತ್ತಾಯಿತು?
ಬೆಳಗ್ಗೆ ಹತ್ತು ಹತ್ತುವರೆ ಹತ್ತುವರೆ ಗಂಟೆಲಿ ಗೊತ್ತಾಯಿತು ನನಗೆ.
ಬೆಳೆ ಬೆಳಗ್ಗೆ ತೋಟಕ್ಕೆ ಬಂದಾಗ?
ಗೊತ್ತು, ತೋಟಕ್ಕೆ ಬಂದಾಗ.
ಸರ್, ಯಾರಾದರೂ ನಿಮ್ಗೆ ಹೇಳಿದ್ದ ಅಥವಾ ನೀವೇ ಬಂದು ನೋಡಿದ್ದಾ?
ಯಾರೋ ಹೇಳಿದ್ದು, ಪಕ್ಕದ ಮನೆಯವ್ರು ಇಲ್ಲಿ ತೋಟಕ್ಕೆ ಬಂದದ್ರಲ್ಲ, ಅವ್ರು ಹಿಂಗೆ ಒಂದು ಅಡಿಕೆ ಗಿಡ ಬಿದ್ದೈತೆ ಎಂಬುದ್ರಲ್ಲಿ ಯಾರೋ ಕಡ್ದಾರೆ ಮತ್ತಾಂಡು ಅಂತ ಅಂದರು.
ಹ್ಞೂ.
ಅವಾಗ ಬಂದು ನೋಡಿದಾಗ ಪ್ರತಿಯೊಂದು ಎಲ್ಲವಕ್ಕೂ ಎಲ್ಲವನ್ನೂ ಕಡ್ದಿದ್ದಾರೆ. ಅಷ್ಟು ಬಿದ್ದೋಗಿದ್ದಾವೆ. ಇನ್ನೊಬ್ಬ ಇನ್ನೂ ಇನ್ನಷ್ಟಕ್ಕೆಲ್ಲ ಎರಡು ಕಡೆಯಿಂದ ಮಚ್ಚಾಕಿ.